ಹೇಳ್ತಾ ಇದ್ದೀನಿ. ಇವತ್ತು ಆ, Shrimati Savitri Phule, the first teacher of the women folk, first teacher, ಸಾವಿರದ ಎಂಟುನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಶಾಲೆ ಪ್ರಾರಂಭ ಮಾಡಿದ್ರು. ಆಗ ಇವರು ಮತ್ತು ಒಬ್ಬ ಲೇಡಿ, ಇನ್ನೊಬ್ಬರು ಲೇಡಿ ಅಂತ ಹೇಳಿದ್ರು, ಫಾತಿಮಾ ಶೇಖ್, ಫಾತಿಮಾ ಶೇಖ್ ಅವರು ಟೀಚರ್ಗಳಾಗ ಅಪಾಯಿಂಟ್ ಆದರು. ಅಲ್ಲಿ ಭಾರಿ ಕಷ್ಟಪಟ್ಟು ಏನು ಈ ಸಗಣಿಲೆಲ್ಲ ಎಸೆದ್ರು ಇವರಿಗೆ ಪಾಪ. ಅಂಥದ್ರಲ್ಲಿ ಮಹಿಳಾ ಟೀಚರ್ ಆಗಿ ವಿದ್ಯೆ ಕಲಿಸ್ತಕ್ಕಂಥ, ನಾವಾಗಿದ್ರೆ ಬಿಟ್ಬಿಡ್ತಾ ಇದ್ದೋ, ಆದರೆ ಅವ್ರು ಬಿಡೋದಿಲ್ಲ. ವಿದ್ಯೆ ಕಲಿಸಲೇಬೇಕು ಅಂತಕ್ಕಂಥ ಬದ್ಧತೆಯಿಂದ ವಿದ್ಯೆ ಕಲಿಸ್ತಕ್ಕಂಥ ಕೆಲಸವನ್ನು ಮಾಡ. ಸಾವಿತ್ರಿ ಫುಲೆ ಫೋಟೋನು ಇಟ್ಟಿದ್ದೀರಿ, ರಾಧಾಕೃಷ್ಣ ಅವ್ರ ಫೋಟೋನು ಇಟ್ಟಿದ್ದೀರಿ. ಅವರಿಬ್ಬರಿಗೂ ಕೂಡ ಗೌರವ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಿ, ಅವತ್ತು ಯಾರ್ಯಾರು ರಾಧಾಕೃಷ್ಣರವರಿಗಿಂತ ಮುಂಚಿತವಾಗಿಯೇ ಇವರೆಲ್ಲ ಸಮಾಜದಲ್ಲಿ ವಿದ್ಯೆ ಕಲಿಸಲಿಕ್ಕೆ ಬಹಳ ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ, ನಿಮಗೆಲ್ಲ ಒಳ್ಳೆಯದಾಗಲಿ. ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ, ಇಡೀ ರಾಜ್ಯದ ಜನರಿಗೆ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಕೋರಿ, ಮತ್ತು ಯಾರ್ಯಾರು ಇವತ್ತು ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ ಆ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ ಆಯುಸ್ಸು ಆರೋಗ್ಯ ದೊರಕಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಅವ್ರಿಗೆಲ್ಲ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಸರ್ವಪಲ್ಲಿ ಭಾರತ ರತ್ನ ರಾಧಾಕೃಷ್ಣರವರ ಜನ್ಮ
ಪೂರ್ವ ಪಶ್ಚಿಮಗಳ ನಡುವಿನ ಜೀವಂತ ಸೇತುವೆಯಾಗಿ ಅನನ್ಯ ಸೇವೆ ಸಲ್ಲಿಸಿದ ಮಹಾನ್ ದಾರ್ಶನಿಕರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ರವರು. ಈ ಸುದಿನದಂದು ಸ್ಮರಿಸಲೇಬೇಕಾದ ಮತ್ತೋರ್ವ ಮಹಾನ್ ಚೇತನ, ಸ್ವಾತಂತ್ರ್ಯವೀರದ ಹೊತ್ತಿನಲ್ಲಿ ಸಾಮಾಜಿಕ ಅನಿಷ್ಟಗಳಿಗೆ ಚಾಟಿ ಬೀಸಿ ಅಕ್ಷರದ ಬೆಳಕಾಗಿ ಅಸಹಾಯಕರ ರಟ್ಟೆಯಲ್ಲಿ ಕ್ರಾಂತಿಯ ಹೂ ಅರಳಿಸಿದ ಆಧುನಿಕ ಭಾರತದ ಮೊದಲ ಮಹಿಳಾ ಶಿಕ್ಷಕಿಯಾಗಿರುವ ಸಾವಿತ್ರಿಬಾಯಿ ಫುಲೆರವರು. ಶಿಕ್ಷಣ ಕ್ಷೇತ್ರಕ್ಕೆ ಅಪರಿಮಿತ ಸೇವೆ ಸಲ್ಲಿಸಿದ ಅಪೂರ್ವ ರತ್ನ ದ್ವಯದವರಿಗೆ ಪುಷ್ಪಾರ್ಚನೆ ಸಲ್ಲಿಸಿದ ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಯವರು.
ಗಳನ್ನು ಒಪ್ಕೊಂಡಿಲ್ಲ, ಎಲ್ಲರನ್ನೂ ಒಪ್ಕೋಬೇಕು. ಯಾರೆಲ್ಲ ನಮ್ಮವರು ನಮಗೋಸ್ಕರ ಹೋರಾಟ ಮಾಡಿದಾರೆ. ಡಿ ಡಿ ಪಿ ಮೇಡಮ್ ಹೇಳ್ತಾ ಇದ್ರು, ಅವರು ಎಷ್ಟು ಕಷ್ಟ ಮಾಡಿ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಹದಿನೆಂಟುನೂರ ಐವತ್ತರಲ್ಲಿ ಪುಣಾದಲ್ಲಿ ಪ್ರಥಮ ಮಹಿಳಾ ಶಾಲೆಯನ್ನು ತೆಗೆದು ಮಹಿಳಾ ಶಿಕ್ಷಕಿ ಅಂತ ಹೆಸರು ಪಡ್ತಾರೆ. ಅವರನ್ನು ನೀವೆಲ್ಲ ಸ್ಮರಣೆ ಮಾಡಬೇಕು. ಅವ್ರು ಬಹುಶಃ ನಿಮಗೆ ಆವಾಗ ದಿಟ್ಟ ಕ್ರಾಂತಿ ಮಾಡದೆ ಹೋಗಿದ್ರೆ ಮಹಿಳೆಯರು ಇನ್ನೂ ಭಾಳ ಹಿಂದುಳಿಬೇಕಾಗಿತ್ತು ಶಿಕ್ಷಣದಲ್ಲಿ.
ಬ್ಯಾಗ್ ಒಂದು ಹಿಡ್ಕೊಂಡೇನಿ.
ಇವೆಲ್ಲ ನಿಮ್ಮ ವಿದ್ಯಾರ್ಥಿಗಳಿಗೆ ಹೇಳಬೇಕು. ಯಾರು ಸಾವಿತ್ರಿಬಾಯಿ ಫುಲೆ ಪಾತ್ರ ಏನು, ಬಸವಣ್ಣವರ ಪಾತ್ರ ಏನು, ಅಂಬೇಡ್ಕರ್ ಅವರ ಪಾತ್ರ ಏನು ಅನ್ನೋದನ್ನು ನೀವೆಲ್ಲ ಹೇಳಬೇಕು. ಅಂದಾಗ ಮಾತ್ರ ಒಂದು ಸ್ವಚ್ಛ ಸಮೃದ್ಧ ಸಮಾಜ ಕಟ್ಟಲಿಕ್ಕೆ, ದೇಶ ಕಟ್ಟಲಿಕ್ಕೆ ಮಾತ್ರ ಸಾಧ್ಯ. ಅದು ರಾಜಕಾರಣಿಗಳಿಂದ ಯಾವುದೇ ಪಕ್ಷದಿಂದ ಕಟ್ಟಲಿಕ್ಕೆ ಆಗೋಲ್ಲ. ಕಟ್ಟರೆ ಕೆಳ ಹಂತದಿಂದ ಶಿಕ್ಷಕರು ನೀವು ಕಟ್ಟುವಂಥ ಪ್ರಯತ್ನ ಮಾಡಬೇಕು. ಅವಾಗ ಮಾತ್ರ ಒಳ್ಳೆಯ ದೇಶ, ಒಳ್ಳೆಯ ರಾಜ್ಯ, ಒಳ್ಳೆಯ ಜಿಲ್ಲೆ, ಒಳ್ಳೆಯ ತಾಲೂಕು ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಎಲ್ಲ ನಮ್ಮ ಒಳ್ಳೆಯ ಅವಕಾಶ ಇದೆ. ನಿವೃತ್ತಿ ಆದವರು ಸಮಾಜ ಸೇವೆ ಮಾಡಲಿಕ್ಕೆ. ಮುಂದೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ. ಹಾಂ.